ನೋಡಿ, ಈ ಎಲೆಯನ್ನು ನೋಡಿ, ಇದರ ಹೆಸರು ಕಾಡು ಬಸಳೆ ಅಂತೇಳಿ. ನಾವು ಮಂಗಳೂರಿನಲ್ಲಿ ಈ ಈ ಹೆಸರಿಂದ ಕರಿತೇವೆ. ಇದರ ಕನ್ನಡ ಹೆಸರು ನನಗೆ ಗೊತ್ತಿಲ್ಲ. ಇದು ನಮ್ಮ ಮನೆಯ ಅಂಗಳದಲ್ಲಿ ಆಟೋಮೆಟಿಕ್ ಆಗಿ ಆಗಿತ್ತು, ನಾವೇನು ಇದನ್ನು ಬೆಳೆಸಿದಲ್ಲ. ಒಂದಿನ ನಮ್ಮ ಪರಿಚಯದವರು ಯಾರೋ ಬಂದರು, ಈ ಗಿಡವನ್ನು ನೋಡಿ ಹೇಳಿದರು, ಈ ಗಿಡದ ಎಲೆ ಏನಿದೆ, ಈ ಎಲೆಯನ್ನು ದಿನ ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಜಗಿದು ಇದರ ರಹ ರಸವನ್ನು ನುಂಗುವುದರಿಂದ ಕಿಡ್ನಿ ಸ್ಟೋನ್ ಮತ್ತು ಲಿವರ್ ಸ್ಟೋನ್ ಸಂಪೂರ್ಣವಾಗಿ ಗುಣವಾಗುತ್ತೆ ಅಂತೆ. ಹಾಗಂತ ಅವರು ಯೂಸ್ ಮಾಡಿದ್ದಾರೆ, ಅವರಿಗೆ ಆ ಕಿಡ್ನಿ ಸ್ಟೋನ್ ಸಂಪೂರ್ಣವಾಗಿ ಗುಣವಾಗಿದೆ ಅಂತೆ. ಯಾರಿಗಾದರೂ ಕಿಡ್ನಿ ಸ್ಟೋನ್ ಇದ್ದರೆ, ಲಿವರ್ ಸ್ಟೋನ್ ಇದ್ದರೆ ಇದನ್ನು ಈ ಗಿಡಮೂಲಿಕೆಯನ್ನು ಯೂಸ್ ಮಾಡಿ ನೀವು ಗುಣಪಡಿಸ್ಕೊಳ್ಬೋದು. ಆಪರೇಷನ್ ಮಾಡಿಸ್ಕೊಳ್ಳೋದಕ್ಕಿಂತ ಇದನ್ನು ಈಸಿಯಾಗಿ ಗುಣಪಡಿಸ್ಕೊಳ್ಬೋದು. ಯೂಸ್ ಮಾಡಿದವರೇ ಹೇಳಿದರಿಂದ ನಾನು ಇದನ್ನು ಶೇರ್ ಮಾಡ್ತಿದ್ದೇನೆ. ಇಂಥ ಎಷ್ಟೋ ಗಿಡಮೂಲಿಕೆಗಳ ನಮ್ಮ ಸುತ್ತಮುತ್ತ ಪರಿಸರ ಇರುತ್ತದೆ, ನಮಗೆ ಅದರ ಬಗ್ಗೆ ಭಾಳಷ್ಟು ಮಾಹಿತಿ ಇರೋದಿಲ್ಲ. ಆದರೆ ಇಂಥ ಮುಂದೆ ಕೂಡ ಇಂಥದ್ದೇನಾದರೂ ಮಾಹಿತಿ ಬಂದರೆ ನಾನು ಶೇರ್ ಮಾಡ್ತೇನೆ. ನೀವು ಕೂಡ ಇದನ್ನು ಆದಷ್ಟು ಶೇರ್ ಮಾಡಿ, ಜನಗಳಿಗೆ ಉಪಯೋಗವಾಗಲಿ.